Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ಬನ್ನಿ, ಇವತ್ತು ನಾವು ವಾಕ್ಯ ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ನಾವು ಆರಾಧನೆ ಮಾಡುವ. ನಿಮ್ಮ ಪರಿಸ್ಥಿತಿ, ನೋವು, ಕಷ್ಟ ಏನೇ ಇರ್ಬೋದು, ಭಯಪಡಬೇಡ್ರಿ. ಬನ್ನಿ, ದೇವರ ವಾಕ್ಯವು ನಮ್ಮನ್ನು ಕಟ್ಟುತ್ತದೆ, ಉತ್ತೇಜನ ಪಡಿಸ್ತದೆ, ನಮ್ಮನ್ನು ಆತ್ಮಿಕವಾಗಿ ಅದು ಚೈತನ್ಯಗೊಳಿಸ್ತದೆ. ನಾವು ಆರಾಧನೆಯೊಡನೆ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Thank you, Father. Thank you, Lord. ತಂದೆ, ಈ ದಿನವು ಸ್ವಾಮಿ ನಿನ್ನಿಂದ ನೇಮಿಸಲ್ಪಟ್ಟಿದೆ. ಈ ದಿನದಲ್ಲಿ ನಾವು ಬಹಳವಾಗಿ ಸಂತೋಷ ಪಡುವವರಾಗಿದ್ದೇವೆ, ಆನಂದವುಳ್ಳವರಾಗಿದ್ದೇವೆ ಸ್ವಾಮಿ. ನಿನ್ನ ನಾಮ ಮಹಿಮೆಯನ್ನು ಕರ್ತನೆ ನಾವು ಮೇಲಕ್ಕೆತ್ತುವವರಾಗಿದ್ದೇವೆ. Thank you, Father. ಮಹಿಮೆಯು ನಿನಗೆ, ಘನತೆಯು ನಿನಗೆ, ಪ್ರಭಾವವು ನಿನಗೆ ಯೇಸುವೇ. ಮಹಿಮೆಯು ನಿನಗೆ, ಘನತೆಯು ನಿನಗೆ, ಪ್ರಭಾವವು ನಿನಗೆ ಯೇಸುವೇ, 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 ನನ್ನೇಸುವೇ, ಯೇಸುವೇ, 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 ನನ್ನೇಸುವೇ. ದೂತರು ನಿನ್ನನ್ನು ಆರಾಧಿಸುವರು, ಯೋಗ್ಯನೇ, ನೀ ಯೋಗ್ಯನೇ. ನಾವು ನಿನ್ನನ್ನು ಆರಾಧಿಸುವೆವು, ಯೋಗ್ಯನೇ, ನೀ ಯೋಗ್ಯನೇ. ಮಹಿಮೆಯು ನಿನಗೆ, ಘನತೆಯು ನಿನಗೆ, ಪ್ರಭಾವವು ನಿನಗೆ ಯೇಸುವೇ, ಮಹಿಮೆಯು ನಿನಗೆ, ಘನತೆಯು ನಿನಗೆ, ಪ್ರಭಾವವು ನಿನಗೆ ಯೇಸುವೇ, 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 ನನ್ನೇಸುವೇ, ಯೇಸುವೇ, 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 ನನ್ನೇಸುವೇ. Thank you, Father. Thank you, Lord, your presence with us.
Okay, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಜಾನೋಕ್ತಿ ಹದಿಮೂರನೇ ಅಧ್ಯಾಯ ಇಪ್ಪತ್ತನೇ ವಚನ, Proverb thirteen chapter twenty verse. ಈ ವಚನವನ್ನು ನಾವು ಓದುವ. ಜ್ಞಾನಿಗಳ ಸಹವಾಸಿ ಜ್ಞಾನಿಯಾಗುವನು, ಜ್ಞಾನಹೀನರ ಒಡನಾಡಿ ಸಂಕಟ ಪಡುವನು. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಜ್ಞಾನಿಗಳ ಸಹವಾಸಿ ಜ್ಞಾನಿಯಾಗುವನು. ಹೇಗೆ ಕಬ್ಬಿಣವು ಕಬ್ಬಿಣವನ್ನು ಹರಿತ ಮಾಡುತ್ತದೋ, ಒಬ್ಬ ಜ್ಞಾನಿಯು ಮತ್ತೊಬ್ಬ ಜ್ಞಾನಿಯನ್ನು ಆತನು ಹರಿತ ಮಾಡುತ್ತಾನೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಜ್ಞಾನಿಗಳ ಸಹವಾಸಿ ಆತನು ಜ್ಞಾನಿಯಾಗುತ್ತಾನೆ, ಜ್ಞಾನಹೀನನ ಸಹವಾಸಿ ಆತನು ಅಜ್ಞಾನಿ ಅಂತ ಹೇಳುವುದಿಲ್ಲ. ಬೈಬಲ್ ಹೇಳ್ತದೆ ಸಂಕಟ. ಇಂಗ್ಲಿಷ್ನಲ್ಲಿ ಹೇಳ್ತದೆ, He who walks with the wise man will be wise, but the companion of fools will be destroyed. ಪುನಃ ನಾನು ಓದ್ತೇನೆ, He who walks with wise man will be wise, but the companion of fools will be destroyed. Companion of fools is fool ಅಂತ ಹೇಳುವುದಿಲ್ಲ. Companion of fools will be destroyed and destruction. ಆದ್ದರಿಂದ ಅಪೋಸ್ತಲ ಪೌಲ ಕೂಡ ಹೇಳುತ್ತಾನೆ, ಜ್ಞಾನಿಗಳ ದುಸ್ಸಾಹಸವು ಸದಾಚಾರವನ್ನು ಕೆಡಿಸ್ತದೆ, ಇಂಥ ಅಮಲಿನಿಂದ ಹೊರಗೆ ಬನ್ನಿರಿ ಅಂತ ವಾಕ್ಯ ಹೇಳ್ತದೆ. ದೇವರು ನಮಗೋಸ್ಕರ ಸರಿಯಾದ ವ್ಯಕ್ತಿಗಳನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ಉದ್ದೇಶಕ್ಕೋಸ್ಕರ ಆತನು ನೇಮಿಸ್ತಾನೆ. ಒಬ್ಬ ಜ್ಞಾನಿ ಬಂದಾಗ, ಆತ ನಿಮ್ಮ ಹತ್ರ ಮಾತಾಡಿದಾಗ, ಒಬ್ಬ ಫೇತ್ ವ್ಯಕ್ತಿ ನಿಮ್ಮ ಹತ್ರ ಮಾತಾಡಿದಾಗ, ನಿಮ್ಮ ಒಳಗಿರುವ ಆ ನಂಬಿಕೆ ಅದು ಸ್ಟರ್ ಆಗ್ತದೆ, ಅದು ಪ್ರಜ್ವಲಿಸ್ತದೆ.
ಓಕೆ, ಪ್ರಜ್ವಲಿಸ್ತದೆ. ಯಾವಾಗ ಒಬ್ಬ ಅಪನಂಬಿಕೆಯ ವ್ಯಕ್ತಿ ಬರುವಾಗ ಅಥವಾ ಡೌಟ್ಫುಲ್ ವ್ಯಕ್ತಿ ಅಥವಾ ನಕಾರಾತ್ಮಕ ವ್ಯಕ್ತಿ ಆತನ ಒಟ್ಟಿಗೆ ನೀವು ಸೇರಿದಾಗ, ಕೂಡಿದಾಗ, ನಿಮಗೆ ಗೊತ್ತಿಲ್ಲದ ಹಾಗೆ ಆ ಅಟ್ಮಾಸ್ಫಿಯರ್, ನೀವಿರುವಂಥ ಪರಿಸರ ಅದು ಟೋಟಲಿ ನೆಗೆಟಿವ್ ಆಗಿರುತ್ತದೆ. ಮತ್ತು ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನೀವು ಅದೇ ರೀತಿಯಾಗಿ ಮಾರ್ಪಡುತ್ತೀರಿ. ನಿಮಗೆ ಗೊತ್ತಿಲ್ಲದ ಹಾಗೆ ನೀವು ಕೂಡ ನೆಗೆಟಿವ್ ಆಗಿ ಹೋಗ್ತೀರಿ, ನಕಾರಾತ್ಮಕ ಆಗಿ ಹೋಗ್ತೀರಿ. ನಿಮಗೆ ಗೊತ್ತಿಲ್ಲದ ಹಾಗೆ ನೀವು ಅವರ ಲ್ಯಾಂಗ್ವೇಜನ್ನೇ ಮಾತಾಡುತ್ತೀರಿ. ನಿಮಗೆ ಗೊತ್ತಿಲ್ಲದ ಹಾಗೆ ಅವರ ಲ್ಯಾಂಗ್ವೇಜ್ ನಿಮಗೆ ಸರಿ ಅಂತ ಕಾಣ್ತದೆ. It's called blindness. ಇದು ಆತ್ಮಿಕ ಕುರುಡುತನಕ್ಕೆ ನಡೆಸ್ತದೆ. ನೆಕ್ಸ್ಟ್ ಬರುವಂಥದ್ದು ಡಿಸ್ಟ್ರಕ್ಷನ್. ಪ್ರೇರೆ, ಅದಕ್ಕೋಸ್ಕರ ಕ್ರಿಸ್ತನಲ್ಲಿ ದೇವರು ನಿಮ್ಮನ್ನು ಒಳ್ಳೆಯ ಪಾತ್ರೆಯಾಗಿ ರೂಪಿಸಬೇಕೆಂದು ದೇವರು ಇಷ್ಟಪಡುತ್ತಾನೆ. ಅದರಿಂದ ಜ್ಞಾನಿ ಅಂದರೆ ಯಾರು? Who is the wise man? ನಿಮ್ಮಲ್ಲಿ ಜ್ಞಾನಿ ಯಾರು? ಯಾಕೋಬನ ಪತ್ರಿಕೆ ಮೂರನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ನೀವು ಓದಿದರೆ ನಿಮಗೆ ಸಿಗ್ತದೆ, ನಮ್ಮಲ್ಲಿ ಜ್ಞಾನಿಯು ಬುದ್ಧಿವಂತನು ಯಾರು ಅಂತ ಅಲ್ಲಿ ಬರೆಯಲ್ಪಟ್ಟಿದೆ. ಸಿ, ನಮ್ಮಲ್ಲಿ ಜ್ಞಾನಿಯು ಬುದ್ಧಿವಂತನು ಯಾರು? ಅಂಥವನು ಯೋಗ್ಯವಾಗಿ ನಡೆದುಕೊಂಡು ಜ್ಞಾನದ ಲಕ್ಷಣವಾಗಿರುವ ಶಾಂತ ಗುಣದಿಂದ ಅದರ ಫಲವನ್ನು ತೋರಿಸಲಿ. ಓಕೆ, ಹದಿನಾಲ್ಕನೇ ವಚನ ಹೇಳ್ತದೆ, ಅದರ ಫಲವನ್ನು ತೋರಿಸಲಿ ಅಂತ ಹೇಳಿದೆ. ಅದರ ತೀಕ್ಷ್ಣವಾದ ಮತ್ಸರವು ಪಕ್ಷಭೇದವು ನಿಮ್ಮ ಹೃದಯದೊಳಗೆ ಇರುವಲ್ಲಿ ನೀವು ಸತ್ಯಕ್ಕೆ ವಿರುದ್ಧವಾಗಿ ಸುಳ್ಳಾಡಿ ಹೊಗಳಿಕೊಳ್ಳಬೇಡ್ರಿ. ಓಕೆ, ಅದು ಮೇಲಿನಿಂದ ಬಂದ ಜ್ಞಾನವಲ್ಲ, ಅದು ಭೂ ಸಂಬಂಧವಾದುದು, ಪ್ರಾಕೃತ ಭಾವವಾದುದು, ದೆವ್ವಗಳಿಗೆ ಸಂಬಂಧಪಟ್ಟದ್ದು. ಪ್ರೇರೆ, ಒಬ್ಬ ನಕಾರಾತ್ಮಕ ವ್ಯಕ್ತಿ ಬಂದು ನಿಮ್ಮ ಹತ್ರ ಜಾಸ್ತಿ ಹೊತ್ತು ನೀವು ಆತನೊಟ್ಟಿಗೆ ಸಮಯ ಕಳೆದಾಗ ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನೀವು ಅವನಾಗೇ ಆಗುತ್ತೀರಿ. ಕಡೆಗೆ ನಿಮ್ಮ ಆತ್ಮವನ್ನು ನೀವು ಉರುಳಿಗೆ ಹಾಕುತ್ತೀರಿ. ಓಕೆ, ಒಬ್ಬ ಜಲಸ್ ವ್ಯಕ್ತಿಯೊಟ್ಟಿಗೆ ಸೇರಿದಾಗ ನಿಮಗೆ ಗೊತ್ತಿಲ್ಲದಾಗೆ ನೀವು ಅದೇ ಸ್ವಭಾವವನ್ನು ಧರಿಸಿಕೊಳ್ತೀರಿ. ನಿಮಗೆ ಗೊತ್ತಿಲ್ಲದ ಹಾಗೆ ಆ ನಕಾರಾತ್ಮಕ ಸ್ವಭಾವ ನಿಮ್ಮಲ್ಲಿ ವರ್ಗಾವಣೆ ಆಗ್ತದೆ. ಯಾಕಂದರೆ ಲೈಫ್ is spiritual. ಜೀವಿತವೆಂಬುವಂಥದ್ದು ಅದು ಆತ್ಮಿಕವಾದದ್ದು. ಯಾಕಂತ ಹೇಳಿದ್ರೆ ನಾವು ಎರಡು ಸ್ತರದಲ್ಲಿ ಜೀವಿಸ್ತಾ ಇದ್ದೇವೆ, ಒಂದು ನ್ಯಾಚುರಲ್ ವರ್ಲ್ಡ್ ಮತ್ತೊಂದು ಸ್ಪಿರಿಚುವಲ್ ವರ್ಲ್ಡ್ ಅಂತ. ಸ್ವಾಭಾವಿಕ ಲೋಕ ಮತ್ತು ಆತ್ಮಿಕ ಲೋಕ. ಆತ್ಮಿಕ ಲೋಕದಲ್ಲಿ ಒಬ್ಬ ನಕಾರಾತ್ಮಕ ವ್ಯಕ್ತಿ ರಾಂಗ್ ಸಂಗತಿಗಳನ್ನು ಆತನು ಕ್ಯಾರಿ ಮಾಡುತ್ತಾನೆ. Okay, doubt, fear, rejection, ಇ- ಇದು ಅಟ್ಮಾಸ್ಫಿಯರಲ್ಲಿ ಏನು ಮಾಡುತ್ತದೆ? ಆ ಸಿಗ್ನಲ್ಗಳನ್ನು ಕೊಡುತ್ತದೆ. ನಿಮಗೆ ಗೊತ್ತಿಲ್ಲದಾಗೆ ನೀವು ಬ್ಲೈಂಡ್ ಆಗುತ್ತೀರಿ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ನಿಮ್ಮಲ್ಲಿ ಜ್ಞಾನಿಯು ಬುದ್ಧಿವಂತ, ನಮ್ಮಲ್ಲಿ ಜ್ಞಾನಿಯು ಬುದ್ಧಿವಂತನು ಯಾರು? ಜ್ಞಾನದ ಲಕ್ಷಣವಾಗಿರುವ ಶಾಂತ ಭಾವದಿಂದ ಅದರ ಫಲವನ್ನು ತೋರಿಸಲಿ. ತೀಕ್ಷ್ಣವಾದ ಮತ್ಸರ, ಪಕ್ಷಭೇದ ನಿಮ್ಮಲ್ಲಿ ಇರುವಾಗ ಸತ್ಯಕ್ಕೆ ವಿರುದ್ಧವಾಗಿ ಹೊಗಳಿಕೊಳ್ಳಬೇಡ್ರಿ. ಅದು ಮೇಲಿನಿಂದ ಬಂದ ಜ್ಞಾನ ಅಲ್ಲ. That is not, this wisdom does not descend from above, but is earthly, sensual, demonic ಅಂತ ಬೈಬಲ್ ಹೇಳ್ತದೆ. ಅರ್ತ್ಲಿ ಅಂದರೆ ಪ್ರಾಪಂಚಿಕ ಭೂ ಸಂಬಂಧವಾದದ್ದು, ಪ್ರಾಕೃತವಾದದ್ದು, ದೆವ್ವಗಳಿಗೆ ಸಂಬಂಧಪಟ್ಟದ್ದು. ಈ ಮೂರು ಸಂಗತಿಗಳು. ಸೈತಾನ ಯಾವಾಗಲೂ ಮಾತಾಡುವಾಗ ನ್ಯಾಚುರಲ್ ಸಂಗತಿಗಳನ್ನು ತೋರಿಸಿ ನಿಮ್ಮಲ್ಲಿ ಮಾತಾಡುತ್ತಾನೆ. ನ್ಯಾಚುರಲ್ ಸಂಗತಿ ಮತ್ತು ಸೆನ್ಸುವಲ್ ಅಂತ ಹೇಳ್ತದೆ. ಸೆನ್ಸುವಲ್ ಅಂತ ಹೇಳಿದ್ರೆ ಐದು ಇಂದ್ರಿಯಗಳು, ನಿಮ್ಗೆ ಏನು ಫೀಲ್ ಆಗ್ತದೆ, ನೀವು ಏನು ನೋಡ್ತೀರಿ, ಏನು ಅನಿಸ್ತದೆ, ಆ, ಅದು ಅದರ ಹಿಂದೆ ಕೆಲಸ ಮಾಡುವಂಥದ್ದು ದೆವ್ವಗಳು, ದುರಾತ್ಮಗಳು. ಈ ದುರಾತ್ಮಗಳು ಆ ಒಂದು ಸೆನ್ಸುವಲ್ ವ್ಯಕ್ತಿಗೆ, ಇಂದ್ರಿಯಗಳಿಂದ ಆಳಲ್ಪಡುವ ವ್ಯಕ್ತಿಗೆ ಯಾವಾಗಲೂ ತೀಕ್ಷ್ಣವಾದ ಮತ್ಸರ ಅಥವಾ ಒಂದು ರೀತಿಯ ಸಿಟ್ಟು, ಒಂದು ರೀತಿಯ ಅಪ್ರೆಷನ್ ಅಥವಾ ರೀತಿಯ ಹೊಟ್ಟೆ ಕಿಚ್ಚು ಅಥವಾ ಒಂದು ರೀತಿಯ ಬ್ಲೈಂಡ್ನೆಸ್ ಇವುಗಳು ತಂದು ಹಾಕ್ತವೆ. ಅದಕ್ಕೋಸ್ಕರ ಕುಟುಂಬ ಕುಟುಂಬಗಳ ಮಧ್ಯದಲ್ಲಿ ಜಗಳ, ಹೆಂಡ ಗಂಡ ಹೆಂಡತಿ ಮಧ್ಯೆ ಜಗಳ, ಆ, ಮಕ್ಕಳ ಮಕ್ಕಳದಲ್ಲಿ ಜಗಳ ಸಿ ನಾವು ನೋಡ್ತೇವೆ. ಬಟ್ ಮೇಲಿನಿಂದ ಬಂದ ಜ್ಞಾನವು, ಬೈಬಲ್ ಹೇಳ್ತದೆ, ಮೇಲಿನಿಂದ ಬಂದ ಜ್ಞಾನವು, ಹದಿನಾರನೇ ವಚನ ಓದಿದ್ರೆ ನಮಗೆ ಸಿಗ್ತದೆ. James three chapter sixteen verse ಹೇಳ್ತದೆ, ಮತ್ಸರವು ಪಕ್ಷಭೇದವು ಇರುವ ಕಡೆ ಗಲಿಬಿಲಿಯು ಸಕಲ ವಿಧವಾದ ನೀಚ ಕೃತ್ಯಗಳು ಇರುವವು ಅಂತ ಹೇಳ್ತದೆ. ಮತ್ಸರವು ಪಕ್ಷಭೇದವು ಇರುವ ಕಡೆ ಗಲಿಬಿಲಿಯು ಸಕಲ ವಿಧವಾದ ನೀಚ ಕೃತ್ಯಗಳು ಇರುವ. ಅಂದರೆ ಅಂದರೆ ದೆವ್ವಗಳು, ದುರಾತ್ಮಗಳು ಆ ವ್ಯಕ್ತಿಯನ್ನು ಒಪ್ರೆಸ್ ಮಾಡುತ್ತವೆ. ಆತನ ಇಮೋಷನಲಿ ಆತನು ಬ್ರೇಕ್ ಡೌನ್ ಆಗ್ತಾನೆ, ಇಮೋಷನಲಿ ಆತನು ಒಪ್ರೆಸ್ ಆಗುತ್ತಾನೆ, ಒತ್ತಡಕ್ಕೆ ಒಳಪಡುತ್ತಾನೆ. ಓಕೆ, ಮುಂದೆ ನಾವು ಓದಿದ್ರೆ ನಮಗೆ ಸಿಗ್ತದೆ ಅದೇ ಜೇಮ್ಸ್ ಹದಿನೇಳು, ಆದರೆ ಮೇಲಿನಿಂದ ಬರುವ ಜ್ಞಾನವು ಮೊದಲು ಪರಿಶುದ್ಧವಾದದ್ದು, ಆಮೇಲೆ ಸಮಾಧಾನಕರವಾದದ್ದು, ವಿನಯವುಳ್ಳದ್ದು, ಸಂತೋಷವಾಗಿ ಒಪ್ಪಿಕೊಳ್ಳುವಂಥದ್ದು, ಕರುಣೆ ಮುಂತಾದ ಒಳ್ಳೆಯ ಫಲಗಳಿಂದ ತುಂಬಿರುವಂಥದ್ದು ಆಗಿದೆ. ಅದರಲ್ಲಿ ಚಂಚಲತ್ವವು ಕಪಟವೂ ಇಲ್ಲ.
ಪ್ರಿಯರೇ, ದೇವರ ವಾಕ್ಯ ಅದು ದೇವರ ಜ್ಞಾನ. ದೇವರ ವಾಕ್ಯ that is a revelation. ಅದು ನಮ್ಮ ಆತ್ಮಕ್ಕೆ ಪ್ರಕಟಣೆ ಆಗುವಂಥದ್ದು. ಯಾಕಂದರೆ ನಾವು ಬಾರ್ನ್ ಅಗೇನ್ ಆದಾಗ, ಯೇಸುವನ್ನು ರಕ್ಷಕನು ಒಡೆಯನೆಂದು ನಾವು ಅಂಗೀಕಾರ ಮಾಡಿದಾಗ, ನಾವು ಆತ್ಮದಲ್ಲಿ ದೇವರಿಗೆ ನಾವು ಹುಟ್ಟಿದ್ದೇವೆ. ನಾವು ಆತ್ಮದಲ್ಲಿ ದೇವರೊಟ್ಟಿಗೆ ನಾವು ಕಮ್ಯುನಿಕೇಟ್ ಮಾಡ್ತೇವೆ. ನಾವು ಶರೀರದಲ್ಲಿ ಲೋಕದೊಟ್ಟಿಗೆ ಕಮ್ಯುನಿಕೇಟ್ ಮಾಡ್ತೇವೆ, ಅಂದರೆ ಸಂಪರ್ಕ ಮಾಡ್ತೇವೆ. ಶರೀರದಲ್ಲಿ ನಿಮ್ಗೆ ಏನು ನೋಡ್ತೀರಿ, ನಿಮ್ಗೆ ಏನು ಫೀಲ್ ಆಗ್ತದೆ, ಏನು ಅನಿಸ್ತದೆ, ಏನು ಕೇಳ್ತೀರಿ, ನೀವು ಈ ಇಂದ್ರಿಯಗಳ ಮೂಲಕ, ಜ್ಞಾನೇಂದ್ರಿಯಗಳು ಅಂತ ಹೇಳ್ತಾರೆ, ರೈಟ್? ಈ ಜ್ಞಾನೇಂದ್ರಿಯಗಳ ಮೂಲಕ ನೀವು ಕಾಣುವ ಲೋಕವನ್ನು ಸಂಪರ್ಕ ಮಾಡುತ್ತೀರಿ. ಬಟ್ ನಿಮ್ಮ ಆತ್ಮದಲ್ಲಿ ನೀವು ದೇವರನ್ನು ಸಂಪರ್ಕ ಮಾಡುತ್ತೀರಿ. ನಿಮ್ಮ ಆತ್ಮದಲ್ಲಿ ದೇವರ ಆತ್ಮನು ವಾಸ ಮಾಡುತ್ತಾ ಇದ್ದಾನೆ. ನಿಮ್ಮ ಆತ್ಮದಲ್ಲಿ ದೇವರ ಜ್ಞಾನವಿದೆ. ಯಾವಾಗ ನಿಮ್ಮ ಹ್ಯೂಮನ್ ಸ್ಪಿರಿಟ್, ಬಾರ್ನ್ ಅಗೇನ್ ಆದ ಹ್ಯೂಮನ್ ಸ್ಪಿರಿಟ್ ಯಾವಾಗ ಆತನು ಆಕ್ಟಿವ್ ಆಗುತ್ತಾನೆ, he will communicate with the Holy Spirit. ಆತನು ಪವಿತ್ರ ಆತ್ಮನೊಂದಿಗೆ ಸಂಪರ್ಕವನ್ನು ಇಡುತ್ತಾನೆ. ಪವಿತ್ರ ಆತ್ಮನೊಂದಿಗೆ ಆತನು ಕಮ್ಯುನಿಕೇಟ್ ಮಾಡುತ್ತಾನೆ. ಅಂದರೆ ದೇವರೊಟ್ಟಿಗೆ ಆತನು ಸಂಪರ್ಕದಲ್ಲಿರ್ತಾನೆ. ಅವರಿಗೆ ಬರುವ ಜ್ಞಾನ ಅದು ಪರಲೋಕದ ಜ್ಞಾನ, ಮೇಲಿನ ಜ್ಞಾನ. ಓಕೆ, ಫಾರ್ ಎಕ್ಸಾಂಪಲ್, ಯೇಸು ಒಂದು ಮಾತು ಕೇಳಿದ, ಸಾಮಾನ್ಯ ಜನರು ನನ್ನ ಕುರಿತಾಗಿ ಏನು ಹೇಳುತ್ತಾರೆ? ರೈಟ್? ಸಾಮಾನ್ಯ ಜನರು ನನ್ನನ್ನು ಕುರಿತಾಗಿ ಏನು ಹೇಳ್ತಾರೆ? ನೀನು ಯೋಹಾನನು, ಯೆರೆಮೀಯನು, ಒಬ್ಬ ಪ್ರವಾದಿ, ಅಥವಾ ಯೋಹಾನನು ಸತ್ತವನು ಎದ್ದು ಬಂದಿದ್ದಾನೆ, ಅನೇಕ ಮಾತುಗಳು ನಿನ್ನ ಬಗ್ಗೆ ಕೇಳಲಿಕ್ಕೆ ಸಿಗ್ತಾ ಇವೆ. ಆದರೆ ಯೇಸು ಸ್ವಾಮಿ ಹೇಳಿದ, ನೀವು ನನ್ನ ಬಗ್ಗೆ ಏನು ಹೇಳುತ್ತೀರಿ? ನಾವು ನೋಡಲಿಕ್ಕೆ ಹೋದರೆ ಹದಿನಾರನೇ ಅಧ್ಯಾಯ ಹದಿನೆಂಟನೇ ವಚನ. ಓಕೆ, ಮತ್ತಾಯನ ಬರೆದ ಸುವಾರ್ತೆಯಲ್ಲಿ Matthew chapter six eighteen, Matthew six ಸಿಕ್ಸ್ಟೀನ್ನಲ್ಲಿ ಓದ್ತೇನೆ. ಮತ್ತಾಯನ ಬರೆದ ಹದಿನಾರು ಹದಿನಾರನೇ ವಚನ, ನೀನು ಬರಬೇಕಾಗಿರುವ ಕ್ರಿಸ್ತನು ಜೀವ ಸ್ವರೂಪನಾದ ದೇವರ ಕುಮಾರನು ಎಂದು ಉತ್ತರ ಕೊಟ್ಟನು. ಓಕೆ, ಹದಿನೇಳನೇ ವಚನ, ಅದಕ್ಕೆ ಯೇಸು, ಯೋನನ ಮಗನಾದ ಸೀಮೋನನೇ, ನೀನು ಧನ್ಯನು, you are blessed. ಈ ಗುಟ್ಟು ಅಂದರೆ ಈ ಸತ್ಯ, ಈ ಪ್ರಕಟಣೆ, ಈ revelation. Okay, this the rhema word, exact knowledge. ಈ ಗುಟ್ಟು ನಿನಗೆ ತಿಳಿಸಿದವನು ನರಮನುಷ್ಯನಲ್ಲ, ಪರಲೋಕದಲ್ಲಿರುವ ನನ್ನ ತಂದೆ ತಿಳಿಸಿದನು. Jesus answered and said to them, said to him, blessed are you, Simon Barjona, for flesh and blood has not revealed this to you, but my Father who is in heaven. Okay, ನನ್ನ ತಂದೆಯ ತಂದೆಯು ಈ ಸತ್ಯವನ್ನು ನಿನಗೆ ಪ್ರಕಟಿಸಿದನು. ರಿವೀಲ್ಡ್ ಅಂದರೆ ಪ್ರಕಟಿಸಿದನು.
ಇದು ಮೇಲಿನಿಂದ ಬಂದ ಜ್ಞಾನ. ನಮಗೆ ಸ್ಕ್ರಿಪ್ಚರ್ ನಾಲೆಜ್ ತುಂಬ ಇರ್ಬೋದು, ಬಟ್ ನಾವು ದೇವರೊಟ್ಟಿಗೆ ಸಂಪರ್ಕ ಮಾಡುವಂಥದ್ದು that is the revelation knowledge. ಅದು ಪ್ರಕಟಣಾ ಜ್ಞಾನದೊಂದಿಗೆ. ಪ್ರಕಟಣ ಜ್ಞಾನದೊಂದಿಗೆ ಮಾತ್ರ ನಾವು ದೇವರನ್ನು ಅರ್ಥ ಮಾಡಿಕೊಳ್ತೇವೆ, ನಾವು ದೇವರೊಟ್ಟಿಗೆ ಸಂತೋಷವಾಗಿರ್ತೇವೆ. ಒಬ್ಬ ಪ್ರಕಟಣೆ ಇದ್ದ ವ್ಯಕ್ತಿ ಇನ್ನೊಬ್ಬ ಪ್ರಕಟಣೆ ಇದ್ದ ವ್ಯಕ್ತಿಗೆ ಆತನು ಕನೆಕ್ಟ್ ಆಗಿದ್ದರೆ ಆತನು ಇನ್ನೂ ಶಾರ್ಪ್ ಆಗುತ್ತಾನೆ, ಆತ್ಮದಲ್ಲಿ ಆತನು ಪ್ರಜ್ವಲಿಸ್ತಾನೆ, ಆತ್ಮದಲ್ಲಿ ಏಳುತ್ತಾನೆ, ಇನ್ನೂ ಆತ್ಮಿಕವಾಗಿ ಅವನು ಜ್ಞಾನಿಯಾಗುತ್ತಾನೆ. ಅದಕ್ಕೆ ಬೈಬಲ್ ಹೇಳ್ತದೆ, ಜ್ಞಾನಿಯ ಸಹವಾಸಿ ಆತನು ಜ್ಞಾನಿಯಾಗುತ್ತಾನೆ, ಜ್ಞಾನಹೀನನ ಸಹವಾಸಿ ಆತನು ಸಂಕಟ ಪಡುತ್ತಾನೆ. ಇವತ್ತು ನೀವು ಅನೇಕ ಸಂಕಟ ಪಡಲಿಕ್ಕೆ, ತೊಂದರೆಯಲ್ಲಿರಲಿಕ್ಕೆ ಕಾರಣ ಏನಂತ ಹೇಳಿದರೆ, ನಿಮ್ಮ ನಿಮ್ಮ ಸಹಪಾಠಿ ಯಾರು, ನಿಮ್ಮ ಸ್ನೇಹಿತರು ಯಾರು, ಯಾರೊಟ್ಟಿಗೆ ನೀನು ಫೆಲೋಶಿಪ್ ಮಾಡ್ತಾ ಇದ್ದಿ, ಯಾರೊಟ್ಟಿಗೆ ನೀನು ಸೇರಿದ್ದಿ, ಯಾಕೆ ದ್ವೇಷ, ಯಾಕೆ ಮತ್ಸರ, ಯಾಕೆ ಡೌಟ್, ಯಾಕೆ ಅನ್ಬಿಲೀಫ್? ಓಕೆ, ಒಬ್ಬ ನಂಬಿ ಜ್ಞಾನಿ ಅಂತ ಹೇಳಿದ್ರೆ ಅಥವಾ ನಂಬಿಕೆ ಇದ್ದ ವ್ಯಕ್ತಿ. ಓಕೆ, ಒಬ್ಬ ಜ್ಞಾನಿ ಮತ್ತೊಬ್ಬ ಜ್ಞಾನಿಗೆ ಒಟ್ಟಿಗೆ ಸೇರುವಾಗ ಅವರು ಇನ್ನೂ ಜ್ಞಾನಿಯಾಗುತ್ತಾರೆ. ಒಬ್ಬ ನಂಬಿಕೆಯುಳ್ಳ ವ್ಯಕ್ತಿ ಇನ್ನೊಬ್ಬ ನಂಬಿಕೆಯುಳ್ಳ ವ್ಯಕ್ತಿಗೆ ಸೇರುವಾಗ ಅವರ ನಂಬಿಕೆ ಇನ್ನೂ ಹೆಚ್ಚಲ್ಪಡುತ್ತದೆ. ಇಲ್ಲಿ ಅಪೋಸ್ತಲ ಪೌಲ ಹೇಳ್ತಾನೆ, ನಿಮ್ಮ ನಂಬಿಕೆಯಿಂದ ನನ್ನ, ನನ್ನ ನಂಬಿಕೆಯಿಂದ ನಂಬಿ, ನನ್ನ ನಂಬಿಕೆಯಿಂದ ನೀವು ಒಬ್ಬರಿ ಒಬ್ಬರು ಪರಸ್ಪರನ ಉತ್ತೇಜನ ಹೊಂದುತ್ತೇವೆ. Romans Romans one chapter ten eleven verse ನಾವು ಓದಿದರೆ ನಮಗೆ ಸಿಗ್ತದೆ. ರೋಮನ್ಸ್ ಒನ್ ಚಾಪ್ಟರ್ ಲೆವೆನ್, ನನ್ನ ಮುಖಾಂತರವಾಗಿ ನಿಮಗೆ ಪಾರಮಾರ್ಥಿಕ ವರವೇನಾದರೂ ದೊರಕಿ ನೀವು ದೃಢವಾಗುವುದಕ್ಕೋಸ್ಕರ, ಅಂದರೆ ನಾನು ನಿಮ್ಮ ನಂಬಿಕೆಯಿಂದ ನೀವು ನನ್ನ ನಂಬಿಕೆಯಿಂದ ಸಹಾಯ ಹೊಂದಿ ಈ ಪ್ರಕಾರ ನಿಮ್ಮೊಂದಿಗೆ ನಾನು ಧೈರ್ಯಗೊಳ್ಳುವುದಕ್ಕೋಸ್ಕರ ನಿಮ್ಮನ್ನು ನೋಡಬೇಕೆಂದು ಅಪೇಕ್ಷಿಸ್ತೇನೆ. ಅಪೋಸ್ತಲ ಪೌಲ್ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದ. ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದ? ಇಲ್ಲಿ ಓದಿರಿ ಒಂದನೇ ಅಧ್ಯಾಯ ಹನ್ನೊಂದನೇ ವಚನ ರೋಮನ್ಸ್, ಪುನಃ ನಾನು ಓದ್ತೇನೆ. ನನ್ನ ಮುಖಾಂತರವಾಗಿ ನಿಮಗೆ ಪಾರಮಾರ್ಥಿಕ ವರವೇನಾದರೂ, ಪಾರಮಾರ್ಥಿಕ ಅಂದರೆ spiritual impartation, okay, spiritual gift. ನಾನು ಇಂಗ್ಲೀಷ್ನಲ್ಲಿ ಓದ್ತೇನೆ. For I long to see you that I may impart to you some spiritual gift so that you may be establish. ಅಂದರೆ ನೀವು ದೃಢವಾಗುವುದಕ್ಕೋಸ್ಕರ. ಇಂಪಾರ್ಟ್, ಓಕೆ, ಇಂಪಾರ್ಟ್ ಅಂದರೆ ವರ್ಗಾವಣೆ, ವರ್ಗಾವಣೆ ಮಾಡುವಂಥದ್ದು. Impart spiritual gift so that you may be establish. ಇಲ್ಲಿ ಇಲ್ಲಿ ಹೇಳ್ತದೆ, ನನ್ನ ಮುಖಾಂತರವಾಗಿ ನಿಮಗೆ ಪಾರಮಾರ್ಥಿಕ ವರವೇನಾದರೂ ದೊರಕಿ ನೀವು ದೃಢವಾಗುವುದಕ್ಕೋಸ್ಕರ, ಅಂದರೆ ನಾನು ನಿಮ್ಮ ನಂಬಿಕೆಯಿಂದ ನೀವು ನನ್ನ ನಂಬಿಕೆಯಿಂದ ಸಹಾಯ ಹೊಂದಿ ಈ ಪ್ರಕಾರ ನಿಮ್ಮೊಂದಿಗೆ ನಾನು ಧೈರ್ಯಗೊಳ್ಳುವುದಕ್ಕೋಸ್ಕರ ನಿಮ್ಮನ್ನು ನೋಡಬೇಕೆಂದು ಅಪೇಕ್ಷಿಸ್ತೇನೆ. Wow, what a statement.
Praise God. ನಾವು ನಂಬಿಕೆ ನಂಬಿಕೆ ಇದ್ದ ವ್ಯಕ್ತಿಗಳು ಒಟ್ಟಿಗೆ ಸೇರಿದಾಗ ಅದು ನಮ್ಮ ನಂಬಿಕೆ ಇನ್ನೂ ಇನ್ಕ್ರೀಸ್ ಆಗುತ್ತದೆ. ನಾವು ನಂಬಿಕೆಯಿಂದ ನಂಬಿಕೆಗೆ, ಅಧಿಕ ನಂಬಿಕೆಗೆ ನಾವು ಹೋಗುತ್ತೇವೆ. ಜ್ಞಾನಿಯ ಸಾವಾಸಿ ಆತನು ಜ್ಞಾನಿ ಆಗುತ್ತಾನೆ. ಜ್ಞಾನಹೀನನ ಸಾವಾಸಿ ಆತನು ಸಂಕಟ ಅಂತ ಬೈಬಲ್. ಒಬ್ಬ ನೆಗೆಟಿವ್ ವ್ಯಕ್ತಿ ಇನ್ನೊಬ್ಬ ನೆಗೆಟಿವ್ ಸೇರುವಾಗ ಅವರ ನೆಗೆಟಿವ್ ಕಮ್ಯುನಿಕೇಷನ್ ಇನ್ನೂ ಕೂಡ ಜಾಸ್ತಿ ಆಗ್ತದೆ. ಅವರು ಇನ್ನೂ ನಕಾರಾತ್ಮಕ ಆಗ್ತಾರೆ. ಪ್ರಿಯರೇ, ಇದು ಸ್ಪಿರಿಚುವಲ್ ಸಿಸ್ಟಮ್. ಓಕೆ, ಅದಕ್ಕೋಸ್ಕರ ಯೇಸು ಸ್ವಾಮಿ ಹೇಳಿದ, ಎಲ್ಲವನ್ನು ನೀವು ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಏನೆಲ್ಲ ನಕಾರಾತ್ಮಕ ಮೆಸೇಜ್ಗಳನ್ನು ಅಥವಾ ಯಾರನ್ನು ದೂರುವಂಥದ್ದು ಹಾಗೆ, ಓಕೆ, ಇದೆಲ್ಲ ಕೇಳಲಿಕ್ಕೆ ಹೋಗಬೇಡಿ. ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಆ ಸಂಗತಿಗಳು ನಿಮ್ಮಲ್ಲಿ ಇಂಪಾರ್ಟೇಷನ್ ಆಗುತ್ತದೆ, ವರ್ಗಾವಣೆ ಆಗುತ್ತದೆ. ಯೇಸು ಹೇಳಿದ, ಕೇಳುವ ವಿಷಯದಲ್ಲಿ ಎಚ್ಚರವಾಗಿರಿ, ಹೇಗೆ ಕಿವಿಗೊಡಬೇಕು ಎಂಬ ವಿಷಯದಲ್ಲಿ ಎಚ್ಚರವಾಗಿರಿ. ಎಲ್ಲವನ್ನು ಕೇಳಲಿಕ್ಕೆ ಹೋಗಬೇಡ್ರಿ, ಎಲ್ಲವನ್ನು ಕೇಳಲಿಕ್ಕೆ ಹೋಗಬೇಡ್ರಿ. ನಿಮ್ಮ ಆತ್ಮಕ್ಕೆ ದೃಢ ಮಾಡುವಂಥ, ನಿಮ್ಮ ಆತ್ಮವನ್ನು ಉತ್ತೇಜನ ಪಡಿಸುವಂಥ, ನಿಮ್ಮನ್ನು ಪರಿಶುದ್ಧತೆಯಲ್ಲಿ ನಡೆಸುವಂಥ ಯಾವುದೇ ಸಂದೇಶಗಳಿರುವುದಾದರೆ ಅದನ್ನು ಕೇಳಿರಿ. ಓಕೆ, ನಿಮ್ಮ ಸ್ಪಿರಿಚುವಲ್ ಭಕ್ತಿ ವೃದ್ಧಿ ಮಾಡುವಂಥ ಸಂದೇಶಗಳನ್ನು ಕೇಳ್ರಿ. ಓಕೆ, ಅಂಥ ವ್ಯಕ್ತಿಗಳು ದೇವರು ಆರ್ಡೈನ್ ಮಾಡಿ ನಿಮಗೋಸ್ಕರ ಇಟ್ಟಿದ್ದಾನೆ. ದೇವರ ಹತ್ರ ಪ್ರಾರ್ಥನೆ ಮಾಡಿ, ಲಾರ್ಡ್ I pray, right ವ್ಯಕ್ತಿಗಳು ರೈಟ್ ಸಮಯದಲ್ಲಿ ರೈಟ್ ಉದ್ದೇಶಕ್ಕೆ ನನಗೆ ಸಂಧಿಸಲ್ಪಡಲಿ. Then God will bring right people in your life. ನಿಮ್ಮ ಜೀವಿತದಲ್ಲಿ ದೇವರು ಸರಿಯಾದ ವ್ಯಕ್ತಿಗಳನ್ನು ಆತನು ಬರಮಾಡುತ್ತಾನೆ. ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ತಪ್ಪಾದ ವ್ಯಕ್ತಿಗಳು ನಿಮ್ಮ ನಂಬಿಕೆಯನ್ನು ಕೆಡಿಸ್ತಾ ಇದೆ, ಗಲಿಬಿಲಿ ಆಗ್ತಾ ಇದೆ, ಪ್ರಾರ್ಥನೆ ಮಾಡಿರಿ, ತಂದೆ ಇಂಥ ವ್ಯಕ್ತಿಗಳು ನನ್ನ ಜೀವಿತದಲ್ಲಿ ಡಿಸ್ಕನೆಕ್ಟ್ ಆಗಲಿ. ಯಥಾರ್ಥವಾಗಿ ಪ್ರಾರ್ಥನೆ ಮಾಡಿರಿ. ನಿಮ್ಮ ಪ್ರಾರ್ಥನೆಯನ್ನು ದೇವರು ಕೇಳುತ್ತಾನೆ. ದೇವರು ರೈಟ್ ಆದ ವ್ಯಕ್ತಿಗಳನ್ನು, ಸರಿಯಾದ ವ್ಯಕ್ತಿಗಳನ್ನು ನಿಮ್ಮ ಜೀವಿತದಲ್ಲಿ ಆತನು ಬರಮಾಡುತ್ತಾನೆ. ಇದರಿಂದ ನಿಮ್ಮ ಆತ್ಮಿಕ ಅಭಿವೃದ್ಧಿ ಆಗ್ತದೆ. ಆತ್ಮಿಕವಾಗಿ ನೀವು ಇಂಪ್ರೂವ್ ಆಗ್ತೀರಿ, ಪ್ರೋಗ್ರೆಸ್ ಆಗ್ತೀರಿ, ಎನರ್ಜೈಸ್ ಆಗ್ತೀರಿ. ನಿಮ್ಮ ಓಟವನ್ನು, ನಿಮಗಿಟ್ಟಂಥ ಉದ್ದೇಶವನ್ನು ನೀವು ಫುಲ್ಫಿಲ್ ಮಾಡ್ತೀರಿ. ಓಟವನ್ನು ಓಡ್ತೀರಿ, ಉದ್ದೇಶವನ್ನು ನೀವು ನೆರವೇರಿಸ್ತೀರಿ ಮತ್ತು ನಿಮ್ಮ ಹೆಜ್ಜೆಗಳು ದೇವರಿಂದ ನೇಮಿಸಲ್ಪಡುತ್ತವೆ. ಪ್ರೇರೆ, ದೇವರ ವಾಕ್ಯ ಹೇಳ್ತದೆ, ಜ್ಞಾನಿಯ ಸಹವಾಸಿ ಆತನು ಜ್ಞಾನಿಯಾಗಿದ್ದಾನೆ, ಜ್ಞಾನಹೀನನ ಸಹವಾಸವೇ ಇವತ್ತು ಅನೇಕರಿಗೆ ಸಂಕಟ. ಓಕೆ, ತಪ್ಪಾದ ಮಾತುಗಳು, ಇನ್ನೊಬ್ಬರ ಬಗ್ಗೆ ದೂರುವಂಥದ್ದು, ಇನ್ನೊಬ್ಬರ ಬಗ್ಗೆ ನಕಾರಾತ್ಮಕ ಮಾತಾಡುವಂಥದ್ದು, ಇನ್ನೊಬ್ಬರಿಗೋಸ್ಕರ ಗೇಲಿ ಮಾಡುವಂಥದ್ದು, ಇಂಥ ವ್ಯಕ್ತಿಗಳು ಕನೆಕ್ಷನ್ ಆದಾಗ ನಿಮ್ಗೆ ಗೊತ್ತಿಲ್ಲದ ಹಾಗೆ ನೀವು ಅಂಥ ವ್ಯಕ್ತಿಗಳಾಗಿಯೇ ನೀವು ಮಾರ್ಪಡುತ್ತೀರಿ. ನಿಮ್ಗೆ ಗೊತ್ತಿಲ್ಲದ ಹಾಗೆ ನೀವು ಮಾರ್ಪಡುತ್ತೀರಿ. ನಿಂತಿದ್ದೇನೆಂದು ನೆನೆಸುವವನು ಬೀಳದಂತೆ ಎಚ್ಚರವಾಗಲಿ. ದೇವರು ನಮಗೆ ಅನೇಕ ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟಿದ್ದಾನೆ. Okay, if you neglect that instruction, ಒಂದು ವೇಳೆ ನೀವು ಆ ನಿ ಇನ್ಸ್ಟ್ರಕ್ಷನ್ಗಳನ್ನು ನೀವು ತಾತ್ಸಾರ ಮಾಡೋದಾದರೆ ಅದರ ಬೆಲೆಯನ್ನು ನೀವು ಕೊಡಬೇಕಾಗುತ್ತದೆ ಪ್ರಿಯರೇ. ಅದರಿಂದ ನಮ್ಮನ್ನು ಪ್ರೊಟೆಕ್ಟ್ ಮಾಡುವಂಥದ್ದು ದೇವರ ವಾಕ್ಯದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್. ಬೈಬಲ್ ಹೇಳ್ತದೆ, ಮಗನೇ ನಿನ್ನ ಹೃದಯವನ್ನು ಬಹು ಜಾಗ್ರತೆಯಿಂದ ಕಾಪಾಡಿಕೊ, ಅದರಿಂದ ಜೀವಧಾರೆಗಳು ಹೊರಡುತ್ತವೆ ಅಂತ. ನಾಲ್ಕನೇ ಇಪ್ಪತ್ತ್ಮೂರನೇ ವಚನ ಜಾನೋಕ್ತಿಯಲ್ಲಿ ಬರೆಯಲ್ಪಟ್ಟಿದೆ. ಮಗನೇ ನಿನ್ನ ಹೃದಯವನ್ನು ಬಹು ಜಾಗ್ರತೆಯಿಂದ ಕಾಪಾಡಿಕೊ, ಅದರಿಂದ ಜೀವಧಾರೆಗಳು ಹೊರಡುತ್ತವೆ. ಲೈಫ್ ಅದು ಫ್ಲೋ ಆಗುತ್ತದೆ. ಪ್ರೊಟೆಕ್ಟ್, ನಾನು ಓದ್ತೇನೆ, ನಿನ್ನ ಹೃದಯವನ್ನು ಬಹು ಜಾಗ್ರತೆಯಿಂದ ಕಾಪಾಡಿಕೊ, ಅದರೊಳಗಿಂದ ಜೀವಧಾರೆಗಳು ಹೊರಡುವು. ನೀವು ಏನು ನಕಾರಾತ್ಮಕ ನೋಡ್ತೀರಿ, ನೀವು ಏನು ನಕಾರಾತ್ಮಕವಾಗಿ ಕೇಳ್ತೀರಿ, ಅದೆಲ್ಲ ನಿಮ್ಮ ಆತ್ಮಕ್ಕೆ ನೀವು ಬ್ಲಾಕ್ ಮಾಡಿದ ಹಾಗೆ, ನಿಮ್ಮ ಒಳಗಿಂದ ಹೊರಡುವ ಆ ಜೀವವನ್ನು ನೀವು ಬ್ಲಾಕ್ ಮಾಡಿದ ಹಾಗೆ. ಪ್ರೇರೆ, ನಾವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದಾಗ ನಾವು ದೇವರ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಮನುಷ್ಯನು ಆತ್ಮಸ್ವರೂಪಿ, ಅವನಿಗೊಂದು ಪ್ರಾಣ ಇದೆ, ಶರೀರ ಎಂಬ ಮನೆಯಲ್ಲಿ ಆತನು ಜೀವಿಸ್ತಾ ಇದ್ದಾನೆ. ಓಕೆ, ಅದರಿಂದ ನಿಮ್ಮ ಜೀವಿತದಲ್ಲಿ ಪ್ರಾರ್ಥನೆ ಮಾಡಿರಿ, ದೇವರು ನೀನು ಇಟ್ಟಂಥ ವ್ಯಕ್ತಿಗಳು ನನ್ನ ಜೀವಿತದಲ್ಲಿ ಬರಮಾಡು. ಓಕೆ, ಒಂದು ವೇಳೆ ನೀವು ಯಾವುದೇ ಕೆಲಸಕ್ಕೆ ಹೋಗ್ತಾ ಇದ್ದೀರಿ, ಅಥವಾ ಸೇವೆ ಮಾಡ್ತಾ ಇದ್ದೀರಿ, ಅಥವಾ ಸ್ಕೂಲಿಗೆ ಹೋಗ್ತಾ ಇದ್ದೀರಿ, ಕಾಲೇಜಿಗೆ ಹೋಗ್ತಾ ಇದ್ದೀರಿ, ಅಥವಾ ನೀವು ಮದುವೆ ಆಗ್ತಾ ಇದ್ದೀರಿ, ದೇವರ ಹತ್ರ ಯಾವಾಗಲೂ ಪ್ರಾರ್ಥನೆ ಮಾಡಿರಿ, Lord, I believe the right people in my life, right people. ಇಬ್ಬರು ಜ್ಞಾನಿಗಳು ಸೇರಿದಾಗ ಅದು ದೊಡ್ಡ ಪ್ರಭಾವ ಬೀಳುತ್ತದೆ. ಅವರು ಅನೇಕರನ್ನು ಕಂಫರ್ಟ್ ಮಾಡುತ್ತಾರೆ, ಅನೇಕರನ್ನು ಅವರು ಸಂತೈಸ್ತಾರೆ. ಓಕೆ ಪ್ರೇರೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, this the right time. Call Jesus in your heart. ನಿಮ್ಮ ಹೃದಯದಲ್ಲಿ ಕರೆಯಿರಿ, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. Thank you father. ತಂದೆ, ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ನೀನು ನೀನು ನಮ್ಮ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನಮಗೋಸ್ಕರ ಕಳಿಸ್ತಿ. ಆತ ನನಗೋಸ್ಕರ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ತಂದೆ ನೀನು ಆತನು ಸತ್ತವರ ಒಳಗಿಂದ ಎಬ್ಬಿಸ್ತಿ ಎಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ ಮತ್ತು ಬಾಯಿಂದ ನಾನು ಅರಿಕೆ ಮಾಡುತ್ತೇನೆ, ಯೇಸುವೆ ನನ್ನ ಕರ್ತನೆಂದು ನಾನು ನಂಬುತ್ತೇನೆ. ನನಗೆ ಬಿಡುಗಡೆ ಆಯಿತು.
ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆ ಮೂಲಕ ನಾನು ಹೊಂದುತ್ತೇನೆ. ನಿನ್ನ ವಾಕ್ಯ ಇವತ್ತು ಮಾತಾಡಿದೆ, ಜ್ಞಾನಿಯ ಸಹವಾಸ ಇನ್ನು ಜ್ಞಾನಿಯಾಗುತ್ತಾನೆ, ಜ್ಞಾನಹೀನನ ಸಹವಾಸ ಅದು ಸಂಕಟ ಅಂತ. ಪ್ರತಿಯೊಬ್ಬರಿಗೆ ತಂದೆ ನಾನು ಪ್ರಾರ್ಥಿಸ್ತೇನೆ, ಸರಿಯಾದ ವ್ಯಕ್ತಿಗಳು ಸರಿಯಾದ ಸಮಯದಲ್ಲಿ ಸರಿಯಾದ ಉದ್ದೇಶಕ್ಕೆ ಸಂಧಿಸಲ್ಪಡಲಿ. ನಿನ್ನ ಚಿತ್ತವಿಲ್ಲದ ಯಾವ ವ್ಯಕ್ತಿ ಕೂಡ ಸಂಧಿಸದಂತೆ ನೀನು ಪ್ರೊಟೆಕ್ಟ್ ಮಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ ಏಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. Praise God. ಪ್ರಿಯರೇ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಅವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ ಏಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church, Udupi. Okay, ಅದೇ ರೀತಿ ಸಂಜೆ ಪ್ರತಿದಿನ ಏಳು ಗಂಟೆಯಿಂದ ಎಂಟು ಗಂಟೆಗೆ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ. ನನ್ನೊಟ್ಟಿಗೆ ನೀವು ಜಾಯ್ನ್ ಆಗ್ಬೋದು. ವೆಬ್ಸೈಟ್ ಇದೆ word of victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಾಲ್ಕು ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, continue ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯವನ್ನು ನೀವು ವೀಕ್ಷಿಸಿರಿ. You are bless. Amen.